ಹಾಸಿಗೆ ದಿಂಬು ಹೊದಿಕೆ ಇದೇ ಒಂದು ಕಡೆ ಟೆನ್ಷನ್ ಆಗೋಗ್ಬಿಟ್ಟಿದೆ.
ಹ್ಮ್ ಹೌದು.
ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಹಾಸಿಗೆ ದಿಂಬಿನ ಭವಿಷ್ಯ ನಡೆಯುತ್ತೆ. ಜೈಲಿನಲ್ಲಿ ಹಾಸಿಗೆ ದಿಂಬು ಹೊದಿಕೆ ಕೋರಿ ದರ್ಶನ್ ಅವರು ಅರ್ಜಿಯನ್ನ ಸಲ್ಲಿಸಿದ್ರು.
ಹ್ಮ್
ಇವತ್ತು ಆದೇಶವನ್ನ ನೀಡಲಿದೆ ಸೆಷನ್ಸ್ ಕೋರ್ಟ್. ಎಷ್ಟು ಸರಿ ಮುಂದೂಡಿಕೆ ಆಗ್ಬಿಡ್ತು ಕೋರ್ಟ್ ಗೊತ್ತಿಲ್ಲ. ನೋಡಿ, ನಟ ದರ್ಶನ್ ಅವರು ಅದೆಷ್ಟು ಬೇಜಾರಾಗಿದ್ದಾರೋ ಅದೆಷ್ಟು ಬೈಕೊಂಡಿದ್ದಾರೋ ಗೊತ್ತಿಲ್ಲ.
ಹ್ಮ್
ಕನಿಷ್ಠ ಸೌಲಭ್ಯ ಕೊಡಿ ಅಂತ ಕಾನೂನು ಸೇವಾ ಪ್ರಾಧಿಕಾರದಿಂದ ವರದಿಯನ್ನ ಸಲ್ಲಿಕೆ ಮಾಡಿತ್ತು. ಬೇಸಿಕ್ ನೀಡ್ ಬೇಕು ನಮ್ಗೆ, ಜನರಲ್ ನೀಡ್ ಕೊಡಿ ಅಂತ ಕೇಳ್ತಿದ್ದಾರೆ. ವರದಿಯ ಆಧಾರದ ಮೇಲೆ ವಾದವನ್ನ ಮಂಡಿಸಿದ್ರು ವಕೀಲರು. ದರ್ಶನ್ ಹಾಗೆ ಸರ್ಕಾರದ ಪರ ವಕೀಲರಿಂದ ವಾದ ಪ್ರತಿವಾದ ನಡೀತಾನೆ ಇದೆ, ನಡೀತಾನೆ ಇದೆ, ನಡೀತಾನೆ ಇದೆ. ಇವತ್ತಿಗೂ ಕೂಡ ಆದೇಶವನ್ನ ಕಾಯ್ದಿರಿಸಿದೆ ಐವತ್ತೇಳನೇ ಸಿಸಿಎಚ್ ಕೋರ್ಟ್. ನಟ ದರ್ಶನ್ ಅವರು ಕೇಳ್ತಾ ಇರೋದು ಇಷ್ಟೇ, ನನಗೆ ಹಾಸಿಗೆ ದಿಂಬು ಬೇಕು, ಮುಖ ನೋಡ್ಕೊಳ್ಳೋದಕ್ಕೆ ಕನ್ನಡಿ ಬೇಕು, ತಲೆ ಬಾಚ್ಕೊಳ್ಳೋದಕ್ಕೆ ಬಾಚಿನಿಕೆ ಬೇಕು, ಸೊ ನನಗೆ ಫ್ರೀ ಆಗಿ ವಾಕ್ ಮಾಡೋದಕ್ಕೆ ಟೈಮ್ ಬೇಕು, ಇಲ್ಲಿ ಸೆಲ್ಲಲ್ಲಿ ಸ್ವಲ್ಪ ಸ್ಮೆಲ್ ಬರ್ತಾ ಇದೆ, ನನಗಿಲ್ಲಿ ಕೂರೋದಕ್ಕೆ ಮಲಗೋದಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಸ್ವಚ್ಛತೆಯನ್ನ ಕಾಪಾಡಿ ಅಂತ ಇಲ್ಲಿ ಜೈಲಾಧಿಕಾರಿಗಳಿಗೆ ಹೇಳಿದ್ರು ಕೂಡ ಯಾರೊಬ್ರು ಅದನ್ನ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಯಾರೊಬ್ರು ಕೂಡ ಅದಕ್ಕೆ ಕ್ಯಾರೆ ಅಂತ ಇಲ್ಲ.
ಹ್ಮ್ ಹ್ಮ್
ಅದು ನನಗೆ ಬಹಳ ಅಂದ್ರೆ ಬಹಳ ಬೇಜಾರನ್ನ ಉಂಟು ಮಾಡ್ತಾ ಇದೆ ಅಂತ ಅವರ ವಕೀಲರ ಹತ್ರ ಇವರ ಅಳಲನ್ನ ತೋಡ್ಕೊಳ್ತಾರೆ.
ಅಲ್ಲ, ಈ ಬೇಸಿಕ್ ಕೊಡ್ತಾ ಇಲ್ಲ ಅಥವಾ ಅವರ ವಕೀಲರು ವಾದ ಮಾಡ್ತಾ ಇದ್ದಾರೆ ಅನ್ನೋದು ಯಾರು ತಲೆ ಕೆಡ್ಸ್ಕೊತಾ ಇಲ್ಲ ಅಂತ ಇವಾಗ ನೀವು ಹೇಳಿದ್ರಲ್ಲ ಚಂದ್ರಕಲಾ, ಅಂದ್ರೆ ಅವ್ರು ಹೇಳ್ತಿದ್ದಾರೆ ಯಾರು ಕೂಡ ತಲೆ ಕೆಡ್ಸ್ಕೊತಾ ಇಲ್ಲ ಈ ವಿಚಾರದಲ್ಲಿ.
ಹೌದು ಹೌದು.
ಏನಕ್ಕೆ ತಲೆ ಕೆಡ್ಸ್ಕೊತಾ ಇಲ್ಲ ಅನ್ನೋಂಥ ಕಾರಣ ಇದೆ ಇಲ್ಲಿ.
ಹ್ಮ್
ಯಾಕೆ ಅಂತಂದ್ರೆ ಇತ್ತೀಚೆಗಷ್ಟೇ ಅವ್ರು ಇರುವಂತ ಸೆಲ್ಗೆ ಹೋಗಿ ಅಧಿಕಾರಿಗಳು ಎಲ್ಲ ಪರಿಶೀಲನೆ ನಡೆಸಿದ್ರು, ವರದಿಯನ್ನು ವರದಿ ಕೂಡ ಸಲ್ಲಿಸಿದ್ದಾರೆ ಈಗಾಗಲೇ ಕೋರ್ಟ್ಗೆ, ಏನಾಗ್ತದೆ ಏನಿಲ್ಲ ಅಂತ ಹೇಳಿ ಪ್ರತಿಯೊಂದು ಕೂಡ ಡೀಟೇಲ್ಸ್ ಅನ್ನ ತಗೊಂಡು ಹೋಗಿದ್ದಾರೆ.
ಪರಿಶೀಲನೆ ಮಾಡಿದ್ರು. ಹೌದು,
ಆದ್ರೆ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು ಮ್ಯಾನ್ಯುವಲ್ ಪ್ರಕಾರ ಇವರು ಜಸ್ಟ್ ಇನ್ನು ವಿಚಾರಣಾ ವಿಚಾರಣಾ ಖೈದಿ ಇವರಾಗಿರುವಂತದ್ದು, ಇನ್ನು ಇವ್ರಿಗೆ ವಿಚಾರಣೆ ನಡೀತಾ ಇದೆ, ಟ್ರಯಲ್ ನಡೀತಾ ಇದೆ.
ದಿನ ಕೈದಿ
ಆದ್ರೆ ಸಜಾಬಂದಿ ಖೈದಿ ಇನ್ನೂ ಇವ್ರು ಆಗಿಲ್ಲ.
ಆಗಿಲ್ಲ. ಹೌದು.
ಸಜಾಬಂದಿ ಖೈದಿ ಆಗಿದ್ರೆ ಅಷ್ಟೇ ಅವರಿಗಷ್ಟೇ ಈ ಒಂದು ಕನ್ನಡಿ ಇರ್ಬೋದು ಅಥವಾ ವಾಚನಿಗೆ ಇರ್ಬೋದು, ಇದೆಲ್ಲವೂ ಕೂಡ ಕೊಡುವಂಥದ್ದು ಏನೆಲ್ಲ ಸೌಲಭ್ಯಗಳು ಇವಾಗ ದರ್ಶನ್ ಕೇಳ್ತಿದಾರಲ್ಲ, ಹಾಸಿಗೆ, ಹೆಚ್ಚುವರಿ ದಿಮ್ಮು ಅಥವಾ ಹೊದಿಕೆ, ಇವರು ಬೇಸಿಕ್ ಅಂತ ಏನ್ ಹೇಳ್ತಾ ಇದ್ದಾರೋ ಇದು ಮ್ಯಾನ್ಯುವಲ್ ಪ್ರಕಾರ ಇಲ್ಲಿ ಸಜಾಬಂದಿ ಖೈದಿಗೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ.
ಹ್ಮ್ ಹೌದು.
ಹಾಗಾಗಿ ಅಧಿಕಾರಿಗಳು ಹೇಳಿರುವಂತದ್ದು ಇವಾಗೆಲ್ಲ ಅವ್ರು ಎಷ್ಟು ಸರಿ ಅವ್ರು ವಾದ ಮಾಡಿದ್ರು ಅಷ್ಟೇ, ನಾವ್ ಇದನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಕೊಡೋದಿಲ್ಲ, ಕಾರಣ ಏನು ಅಂತಂದ್ರೆ ಮ್ಯಾನ್ಯುವಲ್ ಪ್ರಕಾರ ಆಗಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಬಟ್ ಈಗ ಇನ್ನೊಂದು ರೋಶ್ನಿ ಏನು ಅಂತಂದ್ರೆ, ದರ್ಶನ್ ಅವರು ಇದು ಯಾವಾಗ ಬೇಸಿಕ್ ನೀಡ್ ಸಿಗ್ಲಿಲ್ವೋ ಅಥವಾ ಈ ಹಿಂದೆನೆ ಏನಂತ ಹೇಳ್ಬಿಟ್ಟಿದ್ರು ಅಂದ್ರೆ, ನಂಗೊಂದು ತೊಟ್ಟು ವಿಷ ಕೊಟ್ಬಿಡಿ, ನನಗಂತೂ ಬದುಕೋದಕ್ಕೆ ಆಸೆ ಇಲ್ಲ, ಇಷ್ಟೊಂದು ಟಾರ್ಚರೈಸ್ಡ್ ಲೈಫ್ ನನಗೆ ಬೇಡವೇ ಬೇಡ, ನನಗೆ ಬಹಳ ಅಂದ್ರೆ ಬಹಳ ಬೇಜಾರಾಗೋಗ್ಬಿಟ್ಟಿದೆ, ನಾನು ಕೇಳ್ತಾ ಇರೋದೇನು ಐಷಾರಾಮಿ ಜೀವನವನ್ನ ತಂದುಕೊಡಿ ಅಂತ ನಾನು ಕೇಳ್ತಾ ಇಲ್ಲ, ಕೇವಲ ನನಗೆ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಹಾಸಿಗೆ ದಿಂಬು ಬೇಕು, ಹೊದಿಕೆ ಬೇಕು, ಅಷ್ಟೇ ಅಲ್ಲದೆ ಬಾಚಿನಿಕೆ ಹಾಗೆ ಏನು ಕನ್ನಡಿ ಬೇಕು ಅಂತ ಕೇಳ್ತಿದ್ದಾರೆ.
ಹ್ಮ್ ಹೌದು, ಕೇಳಿದ್ರು.
ಬಟ್ ಕೋರ್ಟ್ ಕೂಡ ಇದಕ್ಕೆ ಸಮ್ಮತಿಯನ್ನ ಕೊಟ್ಟಿತ್ತು. ಹೋಗ್ದ್ರೆ ಹೋಗ್ಲಿ, ಇಷ್ಟೊಂದೆಲ್ಲ ಅವ್ರಿಗೆ ಜಿಗುಪ್ಸೆ ಬಂದ್ಬಿಟ್ಟಿದೆ, ಜೀವನದ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟಿದೆ, ಕೊಟ್ಬಿಡಿ ಅಂತನೂ ಕೂಡ ಕೋರ್ಟ್ ಹೇಳಿತ್ತು.
ಹ್ಮ್ ಹ್ಮ್
ಬಟ್ ಅದು ಯಾಕೆ ಜೈಲಾಧಿಕಾರಿಗಳು ಇಷ್ಟು ಡಿಲೇ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ.
ಹ್ಮ್.
ನೋಡೋಣ, ಇವತ್ತು ಆದೇಶವನ್ನ ಹೊರಡಿಸುತ್ತಾ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್. ಇವತ್ತಾದ್ರೂ ದರ್ಶನ್ ಅವ್ರಿಗೆ ಗುಡ್ ನ್ಯೂಸ್ ಸಿಗುತ್ತಾ, ಅಗೇನ್ ಬ್ಯಾಡ್ ನ್ಯೂಸೇ ಕಂಟಿನ್ಯೂ ಆಗುತ್ತಾ ಏನು ಅಂತ. ಎಸ್, ಮುಂದಿನ ಸುದ್ದಿ ಹತ್ತ ಗಮನಿಸೋದಾದ್ರೆ.